ನಮ್ಮ ಅಣ್ಣಂಗೆ ಜೈ. CM ಅಂದ್ರೆ CM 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 CM.
ಏಯ್, ಈ ಜೈ ಪೈ ಎಲ್ಲ ಇಟ್ಕೊಂಬಿಡ ನನ್ನ ಹತ್ರನ. ಹೈ ಹರಿಯ, ಇನ್ನು ಎಲ್ಲಿದ್ದೀರಾ ನೀವೆಲ್ಲ? CM ಬಂದ್ರೆ ಜೈ ಅಂತೆ. ಏನು ಬಾಯಲ್ಲಿ ಏನಾಯ್ತು? ಏನಾಯ್ತು ಇದೆಲ್ಲ? ಏನಾಯ್ತು? ಏನು ಏನಾಯ್ತು? ಏನಿದು ಸೈನಿಕ? ಇನ್ನು ಯಾವ ಕಾಲದಾಗಿದ್ದೀರಾ ನೀವು? ಇನ್ನು ಯಾವ ಕಾಲದಾಗಿದ್ದೀರಾ ನೀವು? ಟೆಕ್ನಾಲಜಿ ಮುಂದುವರ್ದಿತ್ಕೊಂಡ್ರು ಎಲ್ಲ ಆನ್ಲೈನ್ ಅಲ್ಲಿ ಇದೆ ಕಣ್ರು. ಇನ್ನೂ ಸೈನ್ ಹಾಕೊಂಡ್ ಕೊಡು, ಅದು ಕೂತ್ಕೊಡು, ಟೈಮ್ ವೇಸ್ಟ್ ಮಾಡ್ತಾ ಇದೀರಾ. ಏಯ್, ಇವತ್ತೇನೋ ಏನೋ ಪ್ರೋಗ್ರಾಮು? ರಾಜ್ಯ ಜನತೆ ಜೊತೆ ಫೋನ್ ಇನ್ ಕಾರ್ಯಕ್ರಮ ಇತ್ತಲ್ಲ, ಕನೆಕ್ಟ್ ಮಾಡ್ರು, ಫೋನ್ ಕನೆಕ್ಟ್ ಮಾಡ್ರು. ಓ ಹಲೋ, ಹೇಳಿ, ಜೋರ ಮಾತಾಡಿ.
ಹಲೋ ಸರ್, ನಮಸ್ತೆ ಸರ್.
ಹಾ ನಮಸ್ತೆ, ಹೇಳಿ.
ಸರ್, ನಾನು ತರೀಕೆರೆಯಿಂದ, ಚಿಕ್ಕಮಗಳೂರು ಜಿಲ್ಲೆ ಸರ್.
ತರೀಕೆರೆ ತಾಲೂಕು, ಹಾ ಚಿಕ್ಕಮಗಳೂರು ಜಿಲ್ಲೆಯವರಲ್ಲ? ಹಾ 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 ಗೊತ್ತು ಗೊತ್ತು, ಹೇಳಿ ಹೇಳಿ ಹೇಳಿ.
ಸರ್, ನನ್ಗೆ ಹುಷಾರಿಲ್ಲದೆ ತುಂಬ ದಿನ ಆಗಿದೆ.
ಹಾ ಹಾ ಹಾ
ಹಾಸ್ಪೆಟ್ಲಿಗೆ ಹೋಗೋಣ ಅಂದರೆ ಅದೇನೋ ಸ್ಕ್ಯಾನಿಂಗ್ ಗಿನಿಂಗ್ ಅಂತಾರೆ,
ಹಾ ಸ್ಕ್ಯಾನಿಂಗ್ ಮಾಡ್ಸಮ್ಮ.
ಆದರೆ ಸ್ಕ್ಯಾನಿಂಗ್ ಮಷೀನೇ ಇಲ್ಲ ಸರ್.
ಓ ಸಾರಿ ಅಮ್ಮ, ಸಾರಿ ಸಾರಿ ಸಾರಿ. ಏ ಬಾರಪ್ಪ ಇಲ್ಲಿ, ಬರಪ್ಪ ಇಲ್ಲಿ. ನೋಡಿ, ತರೀಕೆರೆ ತಾಲೂಕಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಇಲ್ಲ ಅಂತೆ, ಮತ್ತೆ ಎಕ್ಸ್ರೇ ಮಿಷಿನ್ಗಳು ಏನೇನಿಲ್ಲ ನೋಡಿ. ಡಯಾಲಿಸಿಸ್ ಪೇಷಂಟ್ಗಳಿಗೆ ತೊಂದರೆ ಆಗ್ತಾ ಇದೆ ಮೇಜರು ಎಲ್ಲ ಇದಾವೆ ಈ ಎಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ, ಇನ್ನೊಂದು ಫೋನ್ ಬರ್ತಾ ಇದೆ. ತಕ್ಷಣ ನೀವು ಇನ್ನೇನ್ ಮಾಡ್ಬೇಕು ಅಂದ್ರೆ, ಅಲ್ಲಿನ ಆರೋಗ್ಯ ಮಿನಿಸ್ಟರ್ ಯಾರಿದಾರಲ್ಲ ಅವ್ರಿಗೆ ಫೋನ್ ಕನೆಕ್ಟ್ ಮಾಡ್ಕೊಟ್ಟು ಅಲ್ಲಿನ ಅಮ್ಮ, ನೀವು ಶಾಸಕರ ಹತ್ರ ಮಾತಾಡಿದಿರ ಅಲ್ಲಿರೋ ಜನಪ್ರತಿನಿಧಿ ಹತ್ರ?
ಸರ್, ಸಿಗಬೇಕಲ್ಲ ಸರ್, ಕೈಗೆ ಸಿಗಲ್ಲ.
ಓ ಸಾರಿ ಅಮ್ಮ, ಸಾರಿ, ಇಂಡೈರೆಕ್ಟ್ ನಮಗೆ ಉಗಿತಾ ಇದೆಯಾ, ನೀವು ಯಾರು ರಾಜಕಾರಣಿಗಳು ಸಿಗಲ್ಲ ಅಂತ. ಓಕೆ ಅಮ್ಮ, ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇನ್ನೊಂದು ದಿನದೊಳಗೆ ಸಾಲ್ವ್ ಆಗುತ್ತೆ. ಏನಮ್ಮ ನೋಡಿಲಿ, ಆರೋಗ್ಯ ಮಿನಿಸ್ಟ್ರಿ ಫೋನ್ ಮಾಡಬೇಕು ತಕ್ಷಣ, ಇದೆಲ್ಲ ಕಂಪ್ಲೇಂಟ್ ತಗಬೇಕು. ನಾಳೆ ಸ್ಕ್ಯಾನಿಂಗ್ ಮಿಷಿನ್ಸ್ ಇರಬೇಕು ಗೌರ್ಮೆಂಟ್ ಹಾಸ್ಪಿಟಲ್ಗೆ, must and should. Okay okay, next ಅಮ್ಮ, ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಓಕೆ ಅಮ್ಮ, okay okay,
Thank you sir.
next. ಹಾ ಹೇಳಿ ಹೇಳಿ, ಯಾವೂರು?
ಹಲೋ ಸರ್, ನಾನೊಬ್ಬ ವಿದ್ಯಾರ್ಥಿ.
ವಿದ್ಯಾರ್ಥಿ. ಹಾ, ಈ ದೇಶದ ಪ್ರಜೆ ನೀನು. ಮುಂದೆ ಹಾ ಹೇಳಪ್ಪ.
ಸರ್, ನಾನು ತರೀಕೆರೆ ತಾಲೂಕಿಂದ 10ನೇ ತರಗತಿ.
ಓ, ನೀನು ತರೀಕೆರೆ ತಾಲೂಕಾ? ನೀನ್ ತರೀಕೆರೆ ತಾಲೂಕಿನ ಸಮಸ್ಯೆಗಳು ಬಾರಿ ಬರ್ತದಲ್ಲ, ಫೋನ್ ಜಾಸ್ತಿ ಬರ್ತದೆ, ಬೇಗ ಬೇಗ ಮಾತಾಡ್ಬೇಕು.
ಹೌದು ಸರ್.
ಹೇಳಿ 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 ಹೇಳಿ.
ನಾನು 10ನೇ ತರಗತಿಯಲ್ಲಿ ಓದ್ತೀನಿ. ತರೀಕೆರೆಯಿಂದ ಭದ್ರಾವತಿಗೆ ಓಡಾಡೋದು ಶಾಲೆಗೆ,
ಹಾ ಹಾ
ಕರ್ನಾಟಕ ಸಾರಿಗೆ ಬಸ್ಸಿಗೆ.
ಅಲ್ಲಪ್ಪ, ಅಲ್ಲಿ ಪ್ರೌಢಶಾಲೆಗಳೆಲ್ಲ ಇಲ್ವಾ ತರೀಕೆರೆಯಲ್ಲಿ?
ಇದು ಸರ್, ನಮ್ಮ ಅಪ್ಪ ಅವ್ರು ಸೇರ್ಸಿರೋದು ನಾವು.
ಓಹೋ ಹೋ, ಸರ್ಕಾರಿ ಶಾಲೆ ಬೇಡ. ಹಾ, ಸರ್ಕಾರಿ ಶಾಲೆ ಸರಿ ಇಲ್ಲ ತಾನೆ ನೀವೆಲ್ಲ ಹೆಂಗ್ ಮಾಡ್ತಿರೋದು? ಮಾಡ್ತೀವಿ, ಸರ್ಕಾರಿ ಶಾಲೆ ಹೈಟೆಕ್ ಮಾಡ್ತೀವಿ. ಹ್ಞೂ ಹೇಳಪ್ಪ, ನಿನ್ ಸಮಸ್ಯೆ ಏನ್ ಹೇಳಪ್ಪ, ಮುಂದ್ ಮಾಡೋದು ಇದ್ದಿದ್ದೆ.
ಸರ್, ನಾವು ಬಸ್ಸಿಗೆ ಹೋಗೋದು, ಸರ್ಕಾರಿ ಸಾರಿಗೆ ಬಸ್ಸಲ್ಲಿ ಓಡಾಡೋದು.
ಓಹೋ, ಇದು ನಮ್ಮ ಗೌರ್ಮೆಂಟ್ ಬಸ್, ಕೆಂಪು ಬಸ್.
ಹೌದು ಹೌದೌದು.
ಹಾ ಹಾ, ಏನ್ ಸಮಸ್ಯೆ ಅಲ್ಲಿ
ಬೆಳಗ್ಗೆ ಬೆಳಗ್ಗೆ ಟೈಮ್ ಎಲ್ಲ ಓಡಾಡ್ತಿರ್ತೀವಲ್ಲ, ಭಾಳ ಕಾಲೇಜವರು ತುಂಬಾ ಓಡಾಡ್ತಾರೆ, ಭಾಳ ಸಮಸ್ಯೆ ಸರ್ ಬಸ್ಸಿನ ಸಮಸ್ಯೆ.
ಅಂದ್ರೆ ಬಸ್ ಇರಲ್ವಾ?
ಜನ ಜಾಸ್ತಿ, ಬಸ್ ಕಡಿಮೆ ಸರ್ ಇವಾಗ.
ಓಕೆ ಓಕೆ ಓಕೆ, ಅಂದ್ರೆ ನೀವು ಕುತ್ಕೊಳಕ್ ಸೀಟ್ ಸಿಗುತ್ತೇನಪ್ಪ, ಪರವಾಗಿಲ್ವಾ?
ಕುತ್ಕೊಳಕಲ್ಲ ಸರ್, ನಿಂತ್ಕೊಂಡು ಹೋದ್ರೆ ಸಾಕಾಗಿದೆ.
ಓಹೋ, ಜೋತಾಡ್ಕೊಂಡು ಹೋಗ್ತಾ ಇದೀರಾ. ಹ್ಮ್.
ಹಾ,
ಏ ಬರ ಇಲ್ಲಿ, ಏನ್ ಮಾಡ್ತಾ ಇದೀರಾ ಅಂತ ನೋಡಿ, ಇಲ್ಲಿ ಸಮಸ್ಯೆ ನೋಡಿ, ಇಲ್ಲಿ ನೋಡಿ. ನಾಳೆ ಮಸ್ಟ್ ಅಂಡ್ should ಆ ಡಿಪೋ ಮ್ಯಾನೇಜರ್ ಬೇಡ, ಸಾರಿಗೆ ಸಚಿವ ಕರೀಲಿ. ಮಧ್ಯಾಹ್ನ 1 ಗಂಟೆ ಮೀಟಿಂಗ್ ಕರೀಲಿ ಸಾರಿಗೆ ಸಚಿವ. ನಾಳೆ ಮಸ್ಟ್ ಅಂಡ್ should Tarikere ತಾಲೂಕಲ್ಲ, ಇಡೀ ಕರ್ನಾಟಕದಲ್ಲಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ 8ರಿಂದ ಏನ್ 9-10 ಗಂಟೆವರೆಗೆ ಏನ್ ಪೀಕ್ ಟೈಮ್ ಇದೆಯಲ್ಲ, ಆ ಪೀಕ್ ಟೈಮ್ ಅಲ್ಲಿ ಬಸ್ಗಳು ಇರಬೇಕು, ಮಸ್ಟ್ ಅಂಡ್ should bus ಇರಬೇಕು, ಮತ್ತೆ ಸೀಟ್ ಸಮೇತ ಹೋಗ್ಬೇಕು, ಎಲ್ಲೂ ಸ್ಟ್ಯಾಂಡಿಂಗ್ ಇರಬಾರ್ದು, ಅಷ್ಟು ಬಸ್ ವ್ಯವಸ್ಥೆ ಮಾಡ್ಬೇಕು. ಹಾ, ಪಾಸಿನ ವ್ಯವಸ್ಥೆ ಇದೆಯನಪ್ಪ?
ಸ್ಕೂಲ್ ಸ್ಟಾರ್ಟ್ ಆಗಿ ಒಂದು ವಾರ ಆಯ್ತು ಸರ್, ಪಾಸಲ್ಲಿ.
ಅಯ್ಯೋ, ಇವನ ಅಲ್ಲೋ ಒಂದ್ ವಾರ ಓಡಾಡ್ರಿ ನೀನು ಒಂದ್ ವರ್ಷ ಪಾಸ್ ಕಟ್ಟೋ ದುಡ್ಡೇ ಹೋತಲ್ಲ ಅಲ್ಲಿ. ಹಾ, ಏ ನೋಡಪ್ಪ, ಫಸ್ಟ್ ಬೇಸಿಗೆ ರಜದಲ್ಲೇ ಪಾಸಿನ ವ್ಯವಸ್ಥೆ ಮಾಡ್ಬೇಕು.
ಹೌದು ಸರ್, 2 ವಾರಕ್ಕೆ.
ಎಲ್ಲ ಆನ್ಲೈನ್ ಅಲ್ಲಿ ಬಿಡ್ರಿ, ಏನ್ ಅಲ್ಲಿ ಬಂದು ಹುಡುಗರೆಲ್ಲ ಸಹಾಯ ಅವಶ್ಯಕತೆ ಇಲ್ಲ, ಆನ್ಲೈನ್ ಅಲ್ಲಿ ಬಿಡ್ರಿ, ಪಾಸ್ ದುಡ್ಡು ಕಲೆಕ್ಷನ್ ಮಾಡ್ಕೊಳ್ಳಿ. ಎಲ್ಲ ಎಲ್ಲ ಟೆಕ್ನಾಲಜಿ ಬಳಸ್ಕೊಳ್ರಯ್ಯ. ಏಯ್ ಸಾರಿಗೆ ಸಚಿವ ಹೇಳ್ರಿ ಬರಕ್ಕೆ, ಹಾ ಬರಕ್ ಹೇಳ್ರಿ. ಏನ್ ಸ್ವಲ್ಪ ಇನ್ ನಿಮ್ದೇನಪ್ಪ ಸಮಸ್ಯೆ? ಹಾ, ನಾನ್ CM ಮಾತಾಡ್ತಿರೋದು ಹೇಳ್ರಿ, ಏನ್ ಸಮಸ್ಯೆ? ಹಾ ಹೇಳಿ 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 ಹೇಳಿ.
CM sir? ನೀವ್ ಯಾವಾಗ CM ಆದ್ರಿ ಸರ್?
CM ನಾನು ಯಾವಾಗ ಅದೇ? ಅಯ್ಯೋ, ನಾನು CM chief minister ಅನ್ಕೊಂಡ್ರ? ಇಲ್ಲ ಇಲ್ಲ, ಕಾಮನ್ ಮ್ಯಾನ್. ಈ ದೇಶದಲ್ಲಿ CM ಇರಲಿಲ್ಲ ಪವರ್ ಈ ಕಾಮನ್ ಮ್ಯಾನ್ ಇದೆ. ಈ ಬೆಟ್ಟಿದೆಯಲ್ಲ, ಇದೇನು ಸಾಮಾನ್ಯ ಅಲ್ಲ. ಆಕ ಜಾಗಕ್ಕೆ ಸರಿಯಾಗಿ ಓಟ್ ಹಾಕ್ಲಿಕ್ಕೆ ಇವತ್ತಿಂತ ಪ್ರಾಬ್ಲಮ್ ನಾವೆಲ್ಲ ಅನುಭವಿಸ್ತಾ ಇರೋದು. ಸರಿಯಾಗಿ ಓಟ್ ಹಾಕ್ಲಿ ಅಂದ್ರೆ ಲಿಕ್ಕರು ನಿಕ್ಕರು ಕಿಕ್ಕು ಬಕ್ಕು ಅಂತ ಅದಕ್ಕೆ ಓಟ್ ಹಾಕೊಂಡು ಗಬ್ಬ ಬಿಡಿಸ್ತಿದ್ದೀರಾ? ಅಯ್ಯೋ ಇಲ್ಲ, ಇವತ್ತು ನಾನು ಮಾತಾಡಿದ್ದು ಬರೀ ಕಾಮಿಡಿ ಅಲ್ಲ ಕಣ್ರಿ. ಇವತ್ತಿನ ಸಮಸ್ಯೆ ತರೀಕೆರೆ ತಾಲೂಕಿನ ಸಮಸ್ಯೆ ನಾನು ಹೇಳಿದೀನಿ. ನಿಮ್ದು ಯಾವ ಊರು? ಓಹೋ, ಬಿಜಾಪುರನಾ? ನಿಮ್ದು ಗುಲ್ಬರ್ಗನಾ? ಓಹೋ, ನೀವು ಉತ್ತರ ಕರ್ನಾಟಕ ಮಂದಿ ಇದ್ದೀರಾ? ಓಹೋ, ನೀವು ದಕ್ಷಿಣ ಕರ್ನಾಟಕ. ಓಹೋ, ನಿಮ್ ನಿಮ್ ಸಮಸ್ಯೆನ ನೀವೇ ತಕೊಂಬೇಕು. ನನ್ ಕಾಲಿಗೆ ಒಕ್ಕಿದ್ ಮುಳ್ಳು ನಾನೇ ತಕೊಂಬೇಕು. ನಮ್ ತರೀಕೆರೆ ತಾಲೂಕಲ್ಲಿ ಬಸ್ಸಿನ ಪ್ರಾಬ್ಲಮ್ ಇದೆ, ಹುಡುಗರಿಗೆ ನಿಂತ್ಕೊಂಡು ಹೋಗಕ್ಕೂ ಬಸ್ಸಿನ ಪ್ರಾಬ್ಲಮ್ ಇಲ್ಲ. ಯಾರ ಹತ್ರ ಹೇಳೋಣಪ್ಪ? ಯಾರ ಹತ್ರ ಹೇಳಿರೋ ಅಷ್ಟೇ ಅನ್ನಂಗ ಐತಿ. ಅದಕ್ಕೆ ಇದನ್ನ ಸ್ಕಿಟ್ ಮುಖಾಂತರನೋ ಕಾಮಿಡಿ ಮುಖಾಂತರನೋ ನಿಮಗೆ ತಲುಪಿಸ್ತಾ ಇದೀವಿ. ಯಾರಿಗೆ? CM ತಲುಪಿಸ್ತಾ ಇದೀವಿ, ನಮ್ ಜನಪ್ರತಿನಿಧಿಗೆ ತಲುಪಿಸ್ತಾ ಇದೀವಿ. ಅಲ್ಲ ರೀ, ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ಹೆಂಗ್ ನಡೀತಾ ಇದೆ ಅಂದ್ರೆ, ಇವತ್ತು ಪ್ರೆಸೆಂಟು ಈ 2024ರಲ್ಲಿ ಮೇ ತಿಂಗಳಲ್ಲನಪ್ಪ ಇದು, ಮೇ ತಿಂಗಳಲ್ಲಿ ಶಾಲೆ ಓಪನ್ ಆಗಬೇಕು, ಇನ್ನೂ ಕೂಡ ಪಾಸಿ ವ್ಯವಸ್ಥೆ ಬಿಟ್ಟಿಲ್ಲ.
ಹಾಂ
ಅವ್ರು ಒಂದು ವಾರ ಆದ್ರೂ ಬಿಡಲ್ಲ. ನೆಕ್ಸ್ಟ್ ಬಸ್ಗಳಲ್ಲಿ ರಶೋ ರಶು. ಯಾಕೆಂದ್ರೆ ಇವತ್ತು ಎಲ್ಲ ಗೊತ್ತಿದೆ, ಇವತ್ತು ಏನ್ ಗ್ಯಾರಂಟಿಗಳಿತ್ತು ಅದರಿಂದ ಆಗ್ತಾ ಇದೆ, ಜನ ಓಡಾಡ್ತಾ ಇದ್ದಾರೆ, ಒಳ್ಳೇದು. ನಾವು ಅದು ಚಕಾರನೂ ಎತ್ತಲ್ಲ, ಮಾಡಿದ್ರೆ ನೀವು ಜನಗಳಿಗೆ ಒಳ್ಳೇದು. ಆದ್ರೆ ಇವತ್ತು ಎಕ್ಸಾಂಪಲ್, ಶಿವಮೊಗ್ಗದಿಂದ ಬೆಂಗಳೂರಿಗೆ ಒಂದು ಬಸ್ ಹೋದ್ರೆ ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಹೋಗಿ ಬಂದ್ರೆ 7,500 ರೂಪಾಯಿ ಕಲೆಕ್ಷನ್ ಆಗ್ತಿರ್ಲಿಲ್ಲ ಅಂತ ಒಂದ್ ಕಾಲದಾಗ ಹೇಳ್ತಿದ್ರು. ಆದ್ರೆ ಇವತ್ತು ಒಂದ್ ಸೈಡು ಸ್ಟ್ಯಾಂಡಿಂಗ್ ನಿಂತ್ಕೊಂಡು, ಅವಾಗೆಲ್ಲ ಅಫೆನ್ಸ್ ಸ್ಟ್ಯಾಂಡಿಂಗ್ ನಿಲ್ಲಂಗಿಲ್ಲ, ಹಂಗೆ ಇವತ್ತು ಟಾಪ್ ಮೇಲೆ ಬಿಟ್ರು ಜನ ಆಗೋಷ್ಟಿದ್ದಾರೆ, ಹಂಗೆ ತುಂಬ್ಕೊಂತಾರೆ, ಹಂಗೆ ರಶ್ ಹಾಕೊಂಡು ಹೋಗ್ತಾರೆ. ಅವ್ರು ತುಂಬ್ಕೊಂಡು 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 ಬೆಂಗಳೂರಿಗೆ ಹೋಗಿ ಈ ಕಡೆಗೆ ಬರೋತ್ತಿಗೆ ಒಂದ್ ಸೈಡ್ 15,000, ಒಂದ್ ಸೈಡ್ 15,000, 30,000 ರೂಪಾಯಿ ಕಲೆಕ್ಷನ್ ಆಗ್ತೈತಿ. ಈ ಬಂದಿರೋ ಮಾಹಿತಿ ಪ್ರಕಾರ 30,000 ರೂಪಾಯಿ ಒಂದ್ ಬಸ್ಸಿಗೆ ಕಲೆಕ್ಷನ್ ಆಗ್ತೈತಿ. ಅಂದ್ರೆ ಏಳಿದಿದ್ದು 4 ಪಟ್ಟು ಜಾಸ್ತಿ ಆಗಿದೆ. 7 4 28, ಆ 4 ಪಟ್ಟಿಗಿಂತ ಜಾಸ್ತಿ ಆಗಿದೆ. ಈ ಲಾಭ ಯಾರಿಗೆ ಹೋಗ್ತಾ ಇದೆ? ಸರ್ಕಾರದ ಈ ಲಾಭ ನಿಗಮಕ್ಕೆ ಬರ್ತಾ ಇದೆಯಾ? ನಿಗಮಕ್ಕೆ ಬಂದ್ಮೇಲೆ ನಮ್ಮ ಅಣ್ತಮ್ಗಳು, ಬಸ್ ಕಂಡಕ್ಟರ್ಗಳು ಏನ್ ಮಾಡ್ತಾವ್ರೆ? ಅವ್ರಿಗೆ ಸಿಗ್ತಾ ಇದೆಯಾ? ಅವ್ರನ್ನೇನಾದ್ರು ಪರ್ಮನೆಂಟ್ ಮಾಡ್ಕೊಂಡ್ರಾ? ಅವ್ರಿಗೇನಾದ್ರು ಇನ್ಕ್ರಿಮೆಂಟ್ ಕೊಟ್ರಾ? ಏನಿಲ್ಲ. ಅವ್ರ ಆ ರಷ್ಯಾ ಓಡಾಡ್ಕೊಂಡು ಕಚರೆ ಪಿಚರೆ ತೂ ಆ ಈ ಅಂತ ಅನ್ಸ್ಕೊಂಡು, ಜನಗಳ ಕೈ ಬೈಸ್ಕೊಂಡು, ಕಾಲ್ ತುಳಿಸ್ಕೊಂಡು, ಕೊನೆ ಜಗಳ ಆಡ್ಕೊಂಡು, ಇದ್ರ ಲಾಭ ಮಾತ್ರ ನಮ್ಮ ಬಸ್ ಕಂಡಕ್ಟರು ಮತ್ತೆ ನಮ್ಮ ಇವ್ರು ಯಾರು ಅನುಭವಿಸ್ತಿಲ್ಲ, ಯಾರಿಗೂ ಸಿಗ್ತಾ ಇಲ್ಲ, ಜನಗಳಿಗೂ ಸಿಗ್ತಾ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಇಲ್ಲಿ ಸಮಸ್ಯೆ ಆದರೂ ಸಮಸ್ಯೆ ಬಗ್ಗೆ ಹೇಳ್ಬೇಕು, ಕೇಳ್ಬೇಕು, ಇದನ್ನೇ ಮಾತಾಡ್ಬೇಕು. ನಮ್ಮ ಮಾಧ್ಯಮಗಳು ಇದನ್ನೇ ತೋರಿಸ್ಬೇಕಾಯ್ತು. ಆದ್ರೆ ಅವ್ರು ತೋರಿಸ್ತಾ ಇರೋದು ಇವತ್ತು ಬೇರೆ. ಯಾಕೆ ಯಾಕೆ ನಾವೆಲ್ಲ ಸುಮ್ನಿದೀವಿ ಅಂತ ಸುಮ್ನಿರ್ಬಾರ್ದು. ಏನ್ ಮಾಡ್ಬೇಕು? ಹಿಂಗೆ ವಿಡಿಯೋ ಮಾಡ್ರಿ, ಹಿಂಗೆ ಸಮಸ್ಯೆ ಹೇಳ್ಕೊಳ್ರಿ, ಬಗೆಹರಿ ತಕೊಂಡ್ರಿ. ನೋಡ್ರಿ, ಆಗಲ್ವಾ? ಈ ರಾಜಕೀಯ ಇನ್ನೊಂದ್ ಸ್ವಲ್ಪ ದಿನ ಹಿಂಗ್ ಕಿತ್ ಹಿಂಗ್ ವಸ್ತು ಈ ಟೆಕ್ನಾಲಜಿಯನ್ನ ಪ್ರಜಾಕೀಯ ತಗೊಂಡು ಜನಗಳು ಈಗ ಯಾರ್ಯಾರಿದ್ದಾರೆ, ಎಜುಕೇಟೆಡ್ಗಳು ಅಂತ ಹೇಳಲ್ಲ, ಅನ್ಎಜುಕೇಟೆಡ್ಗಳು ಅಂತ ಹೇಳಲ್ಲ, ನೀವು ಯಾರು ಅನ್ಎಜುಕೇಟೆಡ್ಗಳಲ್ಲ. ಈ ವಿಷಯ ಯಾರು ಗ್ರಹಿಸ್ಕೊಂತಾರೋ ಅವನೇ ಎಜುಕೇಟೆಡ್. ನೀವೆಲ್ಲರೂ ಕೂಡ ಇನ್ನೇನು ಓಟ್ ಹಾಕ ಅಂತ ಪವರ್ ಬರುತ್ತೆ. ಇದೇ ಶಾಲೆ ಮಕ್ಕಳು ಇದನ್ನೇ ನೀವು ಹೇಳ್ತೀರಲ್ಲ, ಇವರೆಲ್ಲ ಇನ್ನೊಂದು ಸ್ವಲ್ಪ ದಿನ PUCಗೆ ಹೋಗಿ ಓಟ್ ಹಾಕಂತ ಪವರ್ ಬರುತ್ತೆ. ಅವರೆಲ್ಲರೂ ಕೂಡ ಈ ತರದ ಪ್ರಜಾಕೀಯ ವಿಚಾರಗಳಿಗೆ ಕೆಲಸ ಮಾಡೋ ಕಾರ್ಮಿಕನಿಗೆ ಓಟ್ ಹಾಕಂತ ಚಾನ್ಸಸ್ ಇರ್ಬೋದಲ್ಲ. ನೋಡ್ರಿ, ಪ್ರಜಾಕೀಯ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ರಾಜಕಾರಣಿಗಳು? ರಾಜಕೀಯನೇ ಪ್ರಜಾಕೀಯ ಮಾಡ್ಬಿಡ್ಬೇಕು. ಅಂದ್ರೆ ರಾಜಕೀಯ ಸರಿ ಮಾಡಿ, ರಾಜಕೀಯದಲ್ಲಿ ಒಳ್ಳೆ ವ್ಯವಸ್ಥೆ ಕೊಡಿ, ಪ್ರಜಾಕೀಯ ಬೇಕಾಗಿಲ್ಲ. ನೀವು ಸರಿ ಆದ್ರೆ ಪ್ರಜಾಕೀಯದವರು ಬೇಕಾಗಿಲ್ಲ. ಪ್ರಜಾಕೀಯ ಇವತ್ತು ಸರಿ ಇದೆ, ಆ ಪ್ರಜಾಕೀಯಕ್ಕೆ ಹೋಗ್ಬಾರ್ದು ಅಂದ್ರೆ ನೀವೆಲ್ಲರೂ ಕೂಡ ಕೆಲಸ ಮಾಡಿ. ಯಾಕೆಂದ್ರೆ ಒಬ್ಬ MLA 2.5 lakh ಕೊಡ್ತೀವಿ, ಒಬ್ಬ MPಗೆ 3-4 ಲಕ್ಷ ಕೊಡ್ತೀವಿ, ಸಂಬಳ ಕೊಟ್ಟಿದೀವಿ ಅಂದ್ರೆ ಸರಿಯಾಗಿ ಕೆಲಸ ಮಾಡ್ದಂಗೆ ರಾಜನಂಗ್ ಕುತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಅಣ್ಣಂಗೆ ಜೈ ಕಟೌಟ್ ಫಿಕ್ಸ್ ಫ್ಲಕ್ಸ್ ಇದೆಲ್ಲ ಬೇಕಾ? ಬೇಕಾ? ಇನ್ನಾಗಲ್ಲ. ಇನ್ನೇನಿದ್ರು ಪ್ರಜಾಕೀಯ ಜನಗಳಿಗೆ ವಿಚಾರವಂತರಾಗಿ ಮಾಡದೆ ನಮ್ಮ ಕ್ಯಾಕಿಯ ಕಾಮ್ಕಿಯ ಅದೇ ಕೆಲಸ. ಬರ್ಲಾ? ಜೈ ಪ್ರಜಾಕೀಯ.